ಕೆ ಆರ್ ಪೇಟೆ ತಾಲೂಕು ಅಕ್ಕಿಹೆಬ್ಬಾಳು ಹೋಬಳಿ ಬೆಳತೂರು ಗ್ರಾಮದ ಜೆ ಡಿ ಎಸ್ಸು ಕಟ್ಟ ಬೆಂಬಲಿಗ, ದೇವೇಗೌಡರ ಕಟ್ಟ ಬೆಂಬಲಿಗನಾದ ಪುಟ್ಟೇಗೌಡ ಕುಮಾರಣ್ಣ, ನಾವು ಸುಮಾರು ಇದು ನಲವತ್ತೈದು ವರ್ಷದಿಂದ ನಿಮ್ಮ ತಂದೆಯ ಒಡನಾಟದಲ್ಲಿ ನಿಮ್ಮ ತಂದೆಗೆ ಇದುವರೆಗೂ ಪಕ್ಷದಲ್ಲಿ ದುಡಿದು ನಮ್ಮ ಪಕ್ಷಕ್ಕೆ ನಾವು ಕಟ್ಟ ಬೆಂಬಲಿಗರಾಗಿದ್ದೇವೆ. ಈ ತಾಲೂಕಲ್ಲಿ ನಿಮ್ಮ ಹತ್ರ ಎಮ್ ಎಲ್ ಎ ಆದಂಥವರೆಲ್ಲ ನಿಮ್ಮನ್ನ ಕೈ ಬಿಟ್ಟು ಹೋದರು. ಕೃಷ್ಣಪ್ಪನವ್ರು ಹೋದರು, ಪ್ರಕಾಶಣ್ಣ ಹೋದರು, ನಾರಾಯಣಗೌಡ ಹೋದರು, ಬಿ ಎಲ್ ದೇವರಾಜು ಅವರು ಹೋದರು, ಎಲ್ಲ ಹೋದರು ಸುಧಾ ಈ ಕಾರ್ಯಕರ್ತರು ಮಾತ್ರ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ. ಆದ್ದರಿಂದ ನಮ್ಮನ್ನು ಎಲ್ಲ ನೀವು ದೇವೇಗೌಡರು ಹುಟ್ಟಿದ್ದೀರಾ ಅಂತ ಒಂದು ವಿರೋಧ ಪಕ್ಷದವರು ನಮ್ಮನ್ನು ಸರ್ಕಲ್ಗಳಲ್ಲಿ ಮಾತಾಡ್ತಾರೆ. ಆದರೂ ಸುಧಾ ಅದನ್ನು ನುಂಗಿ ನಾವು ದೇವೇಗೌಡರೇ ನಮಗೆ ನಾವು ದೇವರು ಅಂತೇಳಿ ತಿಳ್ಕೊಂಡು, ಯಾಕೆಂದರೆ ನೀವು ಕರ್ನಾಟಕದಲ್ಲಿ ಇರುವಂಥ ಅಭಿವೃದ್ಧಿಗಳು ಮಾಡಿ ರೈತ ಬಾಂಧವರಿಗೆ ಅನುಕೂಲ ಮಾಡ್ತದೆ ನಮ್ಮ ದೇವೇಗೌಡರ ಪಕ್ಷ ಅಂತೇಳಿ ದೇವೇಗೌಡರನ್ನ ನಾವು ನಂಬಿದ್ದೀವಿ. ಅಂಥ ಪಕ್ಷದಲ್ಲಿ ಮೊನ್ನೆ ನಡೆದಂಥ K R Pete T F C T M C T A P M S ಅಲ್ಲಿ ನಡೆದ ಚುನಾವಣೆಯಲ್ಲಿ ನಾವು ಷೇರುದಾರರು ನಾವು ಷೇರುದಾರರು ಎಂಟಕ್ಕೂ ಎಂಟು ಸುಧಾ ನಾವು ಜೆ ಡಿ ಎಸ್ಸು ಕುಮಾರಣ್ಣ ಇರಲಿ, ನಮಗೆ ಕುಮಾರಣ್ಣ ಬೇಕು ಅಂತೇಳಿ ನಾವು ಜೆ ಡಿ ಎಸ್ ಪಕ್ಕ ಪಕ್ಕ ಎಂಟು ಎಂಟು ನಾವು ಗೆಲ್ಲಿಸ್ಕೊಂಡವು. ಆದರೆ ನಿಮ್ಮ ಈ ಎ ವರ್ಗದಲ್ಲಿದ್ದಂಥ ಆರು ಓಟ್ನವರು, ಆರು ಓಟ್ರಲ್ಲಿ ಕಿರಣ ಅನ್ನೋರು ಯಾರು ನಿಮ್ಮ ಸಂಬಂಧ ಅಂತ ನಮಗೆ ಗೊತ್ತಿಲ್ಲ ಕುಮಾರಣ್ಣ. ಇಂಥ ಕುಮಾ ಇಂಥ ಸಂಬಂಧನೆಲ್ಲ ಇಟ್ಕೊಂಡು, ಇಂಥ ಪಕ್ಷಕ್ಕೆ ದ್ರೋಹ ಮಾಡೋರನ್ನ ಇಟ್ಕೊಂಡು ನಿಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಮಾಡೋದನ್ನೇ ನಿಮಗೂ ಗೌರವ ತರದಂಥ ಎಷ್ಟು ಇವತ್ತು ಹದಿನಾಲ್ಕು ಹದಿನಾಲ್ಕು ಗೆದ್ದಿದ್ರೆ ನಿಮಗೆಷ್ಟು ಗೌರವ ಸಿಗ್ತಿತ್ತು, ನಮಗೆಷ್ಟು ಸಂತೋಷ ಆಗ್ತಿತ್ತು. ನಾವು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ರಾತ್ರಿ ಫಲಿತಾಂಶವನ್ನು ಕಾಯ್ಕೊಂಡು ಕೂತ್ಕೊಂಡು ಇವನು ಇಂಥ ಮೋಸ ಮಾಡ್ಬಿಟ್ಟು ಅಂತಂದರೆ ನಾವು ಏನಾರು ಬೇರೆ ಆದರೆ ನಮ್ಮ ಗತಿ ಏನು, ನಾವು ಯಾವ ರೀತಿ ಮಾಡಬೇಕು? ಆದ್ದರಿಂದ ಇಂಥ ಕಾಂಜಿ ಬುಂಜಿ ಸಂಬಂಧಿಕರನ್ನ ಕಟ್ಕೊಂಡು ನೀವು ನೋಡಿ, ಅವನಿಗೆ ಇಪ್ಪತ್ತೈದು ಓಟು ಮಹಾ ಪುರುಷನಿಗೆ, ಪಕ್ಷ ದ್ರೋಹ ಮಾಡಿದವನಿಗೆ ಇಪ್ಪತ್ತೈದು ಓಟು ಎಲ್ಲಿಂದ ಬಂದು?
ಒಬ್ಬ ನ ನಿಷ್ಠಾವಂತ ಲಾಯರು ನಾಗೇಶ್ ಅವ್ರಿಗೆ ಹದಿನೈದು, ಕಾಂತರಾಜು ಅನ್ನೋರ್ಗೆ ಹದಿನೈದು, ಒಬ್ಬ ಹಿಂದುಳಿದ ವರ್ಗದ ಕರಿಶೆಟ್ಟಿ ಅವ್ರಿಗೆ ಹದಿನೈದು. ಇವರಿಗೆ ಮಹಾಪುಣ್ಯಾತ್ಮನಿಗೆ ಯಾವ ಥರ ಇಪ್ಪತ್ತೈದು ಓಟ್ ಬಂತು? ಯಾರು ಸಹವಾಸ ಮಾಡಿದನು, ಯಾರು ಇವನಿಗೆ ಮಾರ್ಗದರ್ಶನ ನೀಡಿದರು, ಅದನ್ನು ಸ್ವಲ್ಪ ನೀವು ಯೋಚನೆ ಮಾಡಿ. ಆದ್ದರಿಂದ ಇಲ್ಲಿ ಮಂಜಣ್ಣ ಏಕಾಂಗಿಯಾಗಿ ತಾಲೂಕಿನಲ್ಲಿ ಈ ಜಿಲ್ಲೆಯಲ್ಲಿ ಒಬ್ಬ ಎಮ್ ಎಲ್ ಎ ಆಗಿ ಆ ಸರ್ಕಾರದ ಕೊಟ್ಟೆ ಮಾಡ್ತಾ ಕೊಡ್ತಂಥ ಕಿರುಕುಳವನ್ನು ಸವರಿಸ್ಕೊಂಡು ಅದರಲ್ಲೂ ಇಷ್ಟು ಶ್ರಮ ಬಿಟ್ಟು ಅವನ ಕೆಲಸ ಮಾಡೋಕ್ಕೆ ಬಿಡ ಬಿಡೋಕ್ಕಿಲ್ಲ ನಮ್ಮವರು ಅಂದರೆ, ನಮ್ಮ ಸಮ್ ನಿಮ್ಮ ಸಂಬಂಧಿಕರು ಬಿಡೋದಿಲ್ಲ ಅಂದರೆ ನಾವು ತಾನೇ ಯಾಕಿರಬೇಕು ಕುಮಾರಣ್ಣ? ನಾವು ಇಂಥವರೆಲ್ಲರೂ ನಾವು ನಾವು ಕಿವಿಯಲ್ಲಿ ಎಷ್ಟೊತ್ತಿಗೆ ನಾವು ಜೆ ಡಿ ಎಸ್ ಗೆದ್ದವಪ್ಪ ಎಲ್ಲ ಅಂತ ದೇವ್ರಿಗೆ ಹರಕೆ ಮಾಡ್ಕೊಂಡು ಬಂದು ನಿಂತಿರ್ತೀವಿ. ಇಂಥ ಸಂಬಂಧಿಕರೆಲ್ಲ ಅಲ್ಲಿ ಒಳಗಡೆ ಮಾಡಿಬಿಟ್ಟು ನಿಮಗೂ ಕಿರ್ತಿಲ್ಲ, ನಮಗೂ ಕಿರ್ತಿಲ್ಲ, ಯಾಕೆ ಇಂಥವ್ರನ್ನ ಇಟ್ಕೊಂಡಿದ್ದೀರಿ? ಅದನ್ನ ದಯವಿಟ್ಟು ಇಂಥ ಕಾಂಜಿ ಬೀಜ ನಂಟರುಗಳನ್ನು ದೂರ ಇಡಿ. ಇವತ್ತು ಕುಮಾರಸ್ವಾಮಿ ನಿಮ್ಮ ನಿಮ್ಮ ಬೆಂಬಲವಾಗಿ ನಿಂತಿದ್ದಂಥ ಜನಗಳಿಗೆ ಅವಮಾನ ಆಗೋದು ಬೇಡ. ಇವತ್ತು ನಿಖಿಲ್ ಅಣ್ಣ ಬೆಳೀತಾ ಇದ್ದಾರೆ. ಮುಂದೆ ನಾವು ನಿಖಿಲ್ ಅಣ್ಣನ ನಾವು ಏನೋ ಒಂದು ಅವ್ರನ್ನ ಮಾಡಬೇಕು, ಅವ್ರನ್ನ ಲೀಡರ್ಶಿಪ್ ಮಾಡಬೇಕು, ಅವ್ರನ್ನ ಅವರು ನಮಗೆ ನಾಯಕರಾಗಬೇಕು ಅನ್ನೋ ಆಸೆ ನಮ್ಮೆಲ್ಲ ಅದೇ. ಅದಂಥ ಕಾಲಿಗೆ ಪೂಜೆ ನಂಟರ ಕಟ್ಕೊಂಡು ಹೋದ್ರೆ ನಿಖಿಲ್ ಅಣ್ಣು ಬೆಳೆಯೋಕ್ಕಾಗೋದಿಲ್ಲ. ಅದನ್ನು ದಯವಿಟ್ಟು ಇನ್ಮೇಲೆ ಇಂಥ ಕಾಂಜಿ ಬೀಜ ನಂಟರನ್ನ ನೀವು ಹತ್ತಿರಕ್ಕೂ ಸೇರಿಸ್ಬೇಡಿ. ನಿಷ್ಠಾವಂತ ಕಾರ್ಯಕರ್ತರನ್ನ ಬೆಳೆಸಿ ಈ ರಾಜ್ಯದಲ್ಲಿ ಆಳಿ. ನಿಮ್ಮ ನಿಮ್ಮ ಆಳ್ವಿಕೆ ಇಲ್ಲ ಅಂದರೆ ಈ ಶ ಈ ರಾಜ್ಯದಲ್ಲಿ ಭಾಳ ಇದಾಗುತ್ತೆ, ನೋವಾಗುತ್ತೆ ಜನಕ್ಕೆ. ಆದ್ದರಿಂದ ನೀವು ಅಭಿವೃದ್ಧಿ ಕಾರ್ಯದಲ್ಲಿ ಜನಗಳು ಉಪಕಾರ ಮಾಡೋದ್ರಲ್ಲಿ, ರೈತರು ಉಪಕಾರ ಮಾಡೋದ್ರಲ್ಲಿ ಒಂದು ಪಕ್ಷ ನಿಷ್ಠವಾದಂಥ ಪಕ್ಷ ಅಂತ ಎಲ್ಲ ನಂಬಿದ್ದಾರೆ. ದಯವಿಟ್ಟು ಇಂಥ ಕಾಂಜಿ ಬೀಜಿ ನಂಟರನ್ನ ಈಗ ದೂರ ಮಾಡಿ ನಿಷ್ಠಾವಂತರನ್ನ ಬೆಳೆಸಬೇಕು. ನಮ್ಮಂಥವ್ರಿಗೆಲ್ಲ ಅವಮಾನ ಆಗೋದು ಬೇಡ, ನಿಮಗೂ ಅವಮಾನ ಆಗೋದು ಬೇಡ ಅಂತೇಳಿ ನನ್ನ ನೋವನ್ನು, ನಾವು ಇದುವರೆಗೆ ನಮ್ಮ ನಿಮ್ಮ ಹತ್ರ ಏನೂ ಕೇಳಿಲ್ಲ. ಒಬ್ಬ ಬಡವ ನಾನು, ಒಬ್ಬ ಬಡವ, ನೀನು ನಿಮ್ಮ ಮನೆಯ ಫೋಟೋಗಳನ್ನ ಹಾಕ್ಕೊಂಡು ನಾನು ವಿದುರ್ನಂಗಿದ್ದೀನಿ. ನಾವೇನೂ ಆಸೆ ಪಟ್ಟಿಲ್ಲ, ಏನೂ ಕೇಳಿಲ್ಲ ನಿಮ್ಮ ಹತ್ರ. ಆದರೆ ನಮಗೆ ಜೆ ಡಿ ಎಸ್ ಗೆಲ್ಲಬೇಕು, ಜೆ ಡಿ ಎಸ್ ಗೆಲ್ಲಬೇಕು ಅಂತ ಆಸೆ ಎಲೆಕ್ಷನ್ನಲ್ಲಿ. ಅದು ಅಂಥ ಅಭಿಮಾನ ಇಟ್ಕೊಂಡಿರೋಂಥವ್ರಿಗೆಲ್ಲ ಅವಮಾನ ಮಾಡಬೇಡಿ. ದಯವಿಟ್ಟು ಇಂಥ ಕಾಂಜಿ ಬಿಂಜಿ ಸಂಬಂಧಗಳನ್ನು ಈಗ ದೂರ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ಮನವಿ ಮಾಡ್ತೀವಿ ಕುಮಾರಣ್ಣ. ನಾನು ಪುಟ್ಟೇಗೌಡ ಅಂತ, ನಾನು ನಮ್ಮ ಊರಿಗೆ ಬಂದಿದ್ದೀರಿ, ದೇವಸ್ಥಾನ ಓಪನ್ ಮಾಡಿದ್ರಿ, ನಾವು ದೇವ್ರಿಗೆ ಹರಕೆ ಕಟ್ಕೊತಿದ್ದೆ, ದೇವೇಗೌಡರಿಗೆ ಕುಮಾರಣ್ಣಗೆ ಚೆನ್ನಾಗಿರಲಿ ಅಂತ ದೇವೇಗೌಡರಿಗೆ ಬರಬೇಕಾಯ್ತು ನಮ್ಮ ಊರಿಗೆ ಒಂದು ಸಾರಿ, ಆದರೂ ಬರೋಕ್ಕಾಗಲಿಲ್ಲ. ಅದು ತಾವು ಬಂದಿದ್ದೀರಿ, ಅವ್ರನ್ನ ಆ ನಮ್ಮ ಆಸೆಯನ್ನು ತೀರಿಸಿದ್ದೀರಿ. ಆದರೆ ನಮ್ಗೆ ಅಲ್ಲೂ ಹೊಸ ಒಂದು ಸಮುದಾಯ ಭವನವನ್ನು ನಿರ್ಮಿಸ್ಕೊಡ್ತೀನಿ ಅಂತ ಹೇಳಿದ್ದೀರಿ. ಅದೇ ರೀತಿ ಅವ್ರನ್ನ ಹೆಸರನ್ನ ಇಡಬೇಕು, ದೇವೇಗೌಡರು ನಮ್ಮ ಗ್ರಾಮದಲ್ಲಿ ಹೆಸರು ಇರಬೇಕು ಅಂತೇಳಿ ನನ್ನ ಅಭಿಮಾ ಅಭಿ ಅಭಿಮಾನ. ಅದಕ್ಕೋಸ್ಕರ ಮುಂದೆ ಇಂಥ ಕಾಂಜಿ ಬೀಜ ನಂಟರನ್ನ ಓಡಿಸಿ ನೀವು ನಿಷ್ಠಾವಂತರನ್ನ ಬೆಳೆಸಿ ಈ ಪಕ್ಷವನ್ನು ಕಟ್ಟಿ ನಮ್ಮ ನಿಖಿಲ್ ಅಣ್ಣನ ಈ ರಾಜ್ಯದ ದೊರೆಯನಾಗಿ ಮಾಡಿ ಅಂತ ಹೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ.